ನಮಸ್ಕಾರ, mirror kannadaಕ್ಕೆ ಸ್ವಾಗತ. ನಾನು darshan aradhya. Raichur ಜಿಲ್ಲೆಯ ಲಿಂಗಸಗೂರಿನಲ್ಲಿ ಒಂದು cheluvina chittara ತರದೊಂದು ಸ್ಟೋರಿ ನಡೆದಿದೆ. ಈ ಸ್ಟೋರಿ ಏನಂತಂದ್ರೆ, ಇಬ್ರು ಪ್ರೀತಿಸಿರ್ತಾರೆ, ಇದು ಸ್ಕೂಲ್ ಲವ್, ಅವರಿಬ್ರು ರಿಜಿಸ್ಟರ್ marriage ಆಗ್ತಾರೆ. ಈಗ ಸೇಮ್ ಆಸ್ cheluvina chittara ತರನೇ ಅವರಿಬ್ಬರನ್ನ ಕರ್ಕೊಂಡ್ ಬಂದು ಪೇರೆಂಟ್ಸ್ ದೂರ ಮಾಡಿದ್ದಾರೆ. ಇದು ಸ್ಟೋರಿ. ಈಗ ಆ ಪ್ರೇಮಿಗಳು ಹೇಗಿದ್ದಾರೆ, ಎಲ್ಲಿದ್ದಾರೆ, ಅವರ ಲವ್ ಸ್ಟೋರಿ ಹೆಂಗ್ ನಡೀತು, ಈ ಒಂದು ರೋಚಕವಾದ ಕಥೆಯನ್ನ ಒಂದು ಚಿಕ್ಕದಾಗಿ ನಿಮ್ಮ ಮುಂದಿಡ್ಲಿಕ್ಕೆ ಈ ವಿಡಿಯೋವನ್ನ ಮಾಡ್ತಾ ಇದ್ದೇನೆ. ಮೊದಲನೇದಾಗಿ Raichur ಜಿಲ್ಲೆಯ ಲಿಂಗಸಗೂರು ತಾಲೂಕಿನ ಈಚನಹಳ್ಳಿ ಅನ್ನುವಂತ ಒಂದು ಊರು. ಈ ಊರಿನಲ್ಲಿ ರಮೇಶ್ ಮತ್ತೆ ಯಶೋಧ ಅನ್ನುವಂತ ಇಬ್ಬರು ಹುಡುಗರು, ಅಂದ್ರೆ ಒಬ್ಬ ಒಂದು ಹುಡುಗಿ ಯಶೋಧ, ರಮೇಶ್ ಅನ್ನುವಂತ ಹುಡುಗ, ಇಬ್ರು ಆ ಊರಿನಲ್ಲೇ ವಾಸ ಇರ್ತಾರೆ. ಅವರಿಬ್ಬರಿಗೂ ಏಜ್ ಗ್ಯಾಪ್ ಎಷ್ಟಿರುತ್ತೆ ಅಂದ್ರೆ ಮೂರು ವರ್ಷ ಇರುತ್ತೆ. ಸೊ ಸ್ಕೂಲ್ ಡೇಸ್ ಇಂದಲೇ ಇಬ್ಬರಿಗೂ ಒಂದು ರೀತಿಯ ಆಕರ್ಷಣೆ ಶುರುವಾಗುತ್ತೆ. ಇಬ್ಬರು ಪ್ರೀತಿಯಲ್ಲಿ ಬೀಳ್ತಾರೆ. ಬರೋಬ್ಬರಿ ಆರು ವರ್ಷ ಇಬ್ರು ಪ್ರೀತಿಸ್ತಾರೆ. ಇಷ್ಟು ವರ್ಷ ಪ್ರೀತಿಸಿದ್ರು ಅವ್ರು ಯಾಕೆ ಮದುವೆ ಆಗ್ಲಿಲ್ಲ ಅಂತಂದ್ರೆ, ಅವರು ಮೊದಲೇ cheluvina chittara ಸಿನಿಮಾ ನೋಡಿದ್ದಾರೆ, ಸಾಕಷ್ಟು ಸಿನಿಮಾಗಳನ್ನ ನೋಡಿದ್ದಾರೆ, ಕಾನೂನಿನ ಜ್ಞಾನ ಇದೆ. ಹೀಗಾಗಿ ಅವ್ರು ಏನ್ ಮಾಡಿದ್ದಾರೆ ಅಂತಂದ್ರೆ, ಹದಿನೆಂಟು ವರ್ಷ ತುಂಬುವವರೆಗೂ, ಹುಡುಗಿಗೆ ಏಜ್ ಆಗುವವರೆಗೂ, ಅಂದ್ರೆ ಮದುವೆಯ ವಯಸ್ಸಾಗುವವರೆಗೂ ನಾವು ಏನೂ ಮಾಡಬಾರ್ದು ಅನ್ನುವಂತಹ, ಅಂದ್ರೆ ನಾವು ಇಲ್ಲಿಂದ ಓಡೋಗೋದಿರ್ಬೋದು ಅಥವಾ ತಂದೆ ತಾಯಿಗೆ ಹೇಳೋದಿರ್ಬೋದು ಅಥವಾ ಮದುವೆ ಆಗೋದಿರ್ಬೋದು, ಇದು ಯಾವುದನ್ನೂ ಮಾಡಬಾರ್ದು ಅನ್ನುವಂತ ಒಂದು ನಾಲೆಡ್ಜ್ ಅವರಿಬ್ಬರಿಗೂ ಇತ್ತು. ಹೀಗಾಗಿ ಅವರಿಬ್ರು ಕೂಡ ತಾಳ್ಮೆಯಿಂದ ಕಾದ್ರು ಆರು ವರ್ಷಗಳ ಕಾಲ ಸ್ಕೂಲ್ ಡೇಸ್ ಅಲ್ಲಿ ಆದಂತ ಲವ್ ಇದು. ಆರು ವರ್ಷ ಆದ ನಂತರ ಅವರಿಬ್ರು ಯಾವಾಗ ಹುಡುಗಿ ಮದುವೆ ಏಜಿಗೆ ಬರ್ತಾಳೋ ಆಗ ತಮ್ಮ ತಮ್ಮ ತಂದೆ ತಾಯಿಗೆ ಈ ಒಂದು ವಿಷಯವನ್ನು ತಿಳಿಸ್ತಾರೆ. ಆದ್ರೆ ಹುಡುಗಿ ಮನೆಯಲ್ಲಿ ಇವರ ಮದುವೆಗೆ ಒಪ್ಪಿಗೆಯನ್ನ ನೀಡೋದಿಲ್ಲ, ಅವರು ವಿರೋಧವನ್ನ ವ್ಯಕ್ತಪಡಿಸ್ತಾರೆ. ಆಗ ಈ ಹುಡುಗ ಹುಡುಗಿ ಇಬ್ರು ಸೇರಿ ಒಂದು ಐಡಿಯಾವನ್ನ ಮಾಡ್ತಾರೆ, ನಾವಿಬ್ರು ಊರ್ ಬಿಟ್ಟು ಓಡೋಗೋಣ ಅಂತ. ನಾನು ಯಾಕೆ ಇಲ್ಲಿ cheluvina chittaraವನ್ನ ಹೇಳ್ದೆ ಉದಾಹರಣೆ ಕೊಟ್ಟು ಅಂತ ನಿಮ್ಗೆ ಎಲ್ಲಿ ಗೊತ್ತಾಗುತ್ತೆ. ಇವರಿಬ್ರು ಮೊದಲನೇದಾಗಿ ಊರ್ ಬಿಟ್ಟು ಹೋದ ನಂತರ ಇವರಿಬ್ರು ಮಾಡುವಂತಹ ಮೊದಲನೇ ಕೆಲಸ ಏನಂದ್ರೆ, ಕಾನೂನು ಪ್ರಕಾರವಾಗಿ ರಿಜಿಸ್ಟರ್ marriage ಆಗೋದು. ಸಬ್ ರಿಜಿಸ್ಟರ್ ಕಚೇರಿಗೆ ಹೋಗ್ತಾರೆ, ಅಲ್ಲಿ ರಿಜಿಸ್ಟರ್ ಅನ್ನ ಮಾಡಿಸ್ತಾರೆ. ಜೊತೆಗೆ ಇಬ್ರು ಆ ಒಂದು ಸಮಯ ಏನ್ ಅಲ್ಲೊಂದು ಒಂದಷ್ಟು ದಿನಗಳ ಟೈಮ್ ಕೊಡ್ತಾರೆ, ಅಷ್ಟು ದಿನ ಆದ್ಮೇಲೆ ಬನ್ನಿ, ಒಂದು ನೋಟಿಸ್ ಬೋರ್ಡ್ ಅಲ್ಲಿ ಹಾಕಿರ್ತೀವಿ ಅಂತ. ಅಷ್ಟು ದಿನವೂ ಕಾಯ್ತಾರೆ. ಕಾದು ಅವರಿಬ್ರು ರಿಜಿಸ್ಟರ್ marriage ಅನ್ನ ಮಾಡ್ಕೊಳ್ತಾರೆ. ಮದುವೆ ಆದ ನಂತರ ಏನಾಗುತ್ತೆ, ಇವರಿಬ್ರಿಗೆ ಮದುವೆಯಲ್ಲಿ ಹೆಲ್ಪ್ ಮಾಡಿದ್ದ ಯಾರು ಅಂತಂದ್ರೆ ಇವರಿಬ್ಬರ ಸ್ನೇಹಿತರು. ಸ್ನೇಹಿತರು ಮದುವೆಗೆ ಹೆಲ್ಪ್ ಮಾಡ್ತಾರೆ. ಮದುವೆಯನ್ನ ಮಾಡಿಸಿ ಹುಡುಗ ಹುಡುಗಿಯನ್ನ ಕರ್ಕೊಂಡು ಬೆಂಗಳೂರಿಗೆ ಬರ್ತಾರೆ. ಬೆಂಗಳೂರಿನಲ್ಲಿ ಬರೋಬ್ಬರಿ ಎಂಟು ದಿನಗಳ ಕಾಲ, ಎಂಟು ದಿನ ಇವರಿಬ್ರು ಸಂಸಾರವನ್ನ ಮಾಡ್ತಾರೆ. ಎಂಟು ದಿನಗಳ ಆದ ನಂತರದಲ್ಲಿ ಇವರು ಮೊಬೈಲ್ ಅನ್ನ ಸ್ವಿಚ್ ಆನ್ ಮಾಡ್ತಾರೆ. ಆಗ ಇವರ ಪೇರೆಂಟ್ಸ್ ಇವರನ್ನ ಸಂಪರ್ಕ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಇಲ್ಲಿ ಕತೆಗೆ ಒಂದು ಟ್ವಿಸ್ಟ್ ಬರುತ್ತೆ. ಏನ್ ಈ ಕತೆಗೆ ಟ್ವಿಸ್ಟ್ ಬರೋದು ಅಂತಂದ್ರೆ, ನಾನು ಆಗ್ಲೇ ಹೇಳಿದ್ನಲ್ಲ cheluvina chittara ಅಂತ. cheluvina chittaraದಲ್ಲಿ ಏನ್ ಮಾಡ್ತಾರೆ, ತಂದೆ ತಾಯಿ ಇವರಿಬ್ರು ಮದುವೆ ಆಗಿದ್ದನ್ನ ಕಂಡು ಹಿಡಿದು ಅಲ್ಲಿಗೆ ಬಂದು ಅವ್ರನ್ನ ಕರ್ಕೊಂಡು ವಾಪಸ್ ಹೋಗ್ತಾ ದಾರಿಯಲ್ಲಿ ಅವರಿಬ್ಬರನ್ನ ದೂರ ಮಾಡಿ, ಅಂದ್ರೆ ಆರಂಭದಲ್ಲಿ ಏನ್ ಹೇಳ್ತಾರೆ, ನಿಮ್ಮಿಬ್ರು ನಾವೇ ಒಂದು ಮಾಡ್ತೀವಿ, ಮದುವೆ ಮಾಡ್ತೀವಿ, ಬನ್ನಿ ಊರಿಗೆ ಹೋಗೋಣ ಅಂತೇಳಿ ಕರ್ಕೊಂಡು ಹೋಗಿ ಹೋಗ್ತಾ ದಾರಿಯಲ್ಲಿ ಇಬ್ಬರನ್ನು ಸಪರೇಟ್ ಮಾಡಿ ಅಂದ್ರೆ ಪರ್ಮನೆಂಟ್ ಆಗಿ ಅವರನ್ನ ದೂರ ದೂರ ಮಾಡ್ತಾರೆ. ಈ ಸ್ಟೋರಿಗೂ ಈ ಸ್ಟೋರಿಗೂ ಒಂದು ಲಿಂಕ್ ಇದೆ. ಇಲ್ಲಿಯೂ ಕೂಡ ಇವರಿಬ್ರು ಬೆಂಗಳೂರಿಗೆ ಬರ್ತಾರೆ ಆ ಸಿನಿಮಾ ತರಾನೇ. ಇಲ್ಲಿ ಎಂಟು ದಿನಗಳ ಕಾಲ ಸಂಸಾರವನ್ನ ಮಾಡ್ತಾರೆ. ಯಾವಾಗ ಮೊಬೈಲ್ ಅನ್ನ ಸ್ವಿಚ್ ಆನ್ ಮಾಡ್ತಾರೆ, ಅವರ ತಂದೆ ತಾಯಿ, ಹುಡುಗಿಯ ತಂದೆ ತಾಯಿ ಇವರನ್ನ ಸಂಪರ್ಕ ಮಾಡ್ತಾರೆ. ಸಂಪರ್ಕಿಸಿದ ನಂತರ ಏನ್ ಹೇಳ್ತಾರೆ, ಆಗಿದ್ದಾಗೋಯ್ತು, ನಾವೇ ನಿಮ್ಮಿಬ್ರನ್ನು ಒಂದ್ ಮಾಡ್ಬಿಡ್ತೀವಿ, ಹೆಂಗಿದ್ರು ಮದುವೆ ಆಗ್ಬಿಟ್ಟಿದ್ದೀರಾ, ರಿಜಿಸ್ಟರ್ marriage ಆಗ್ಬಿಟ್ಟಿದೆ, ಈಗ ಏನ್ ಮಾಡಕ್ಕಾಗಲ್ಲ, ಬನ್ನಿ ವಾಪಸ್ ಊರಿಗೆ, ಮದುವೆ ಮಾಡ್ಕೊಂಡು ಊರಲ್ಲೇ ಸಂಸಾರ ಮಾಡ್ಕೊಂಡಿರಿ ಅಂತ. ಅವ್ರ ಮಾತನ್ನ ನಂಬಿದಂತ ಹುಡುಗ ಹುಡುಗಿ ಏನ್ ಮಾಡ್ತಾರೆ, ವಾಪಸ್ Raichur ಜಿಲ್ಲೆಯ ಲಿಂಗಸಗೂರಿಗೆ ಹೋಗ್ತಾರೆ. ವಾಪಸ್ ಹೋದ ನಂತರದಲ್ಲಿ ಅವರು ಹುಡುಗಿಯನ್ನ ಕರ್ಕೊಂಡು ಹೋಗಿದ್ದಾರೆ ಅನ್ನೋದು ಈ ಹುಡುಗನ, ಅಂದ್ರೆ ರಮೇಶ್ ಕೊಡ್ತಾ ಇರುವಂತ ಒಂದು ದೂರು, ರಮೇಶ್ ಮಾಡ್ತಾ ಇರುವಂತ ಒಂದು ಆರೋಪ. ರಮೇಶ್ ಹೇಳೋದೇನು ಅಂತಂದ್ರೆ, ನಮ್ಮಿಬ್ರನ್ನು ಒಂದ್ ಮಾಡ್ತೀವಿ ಅಂತ ಹುಡುಗಿ ಮನೆಯವ್ರು ಕರ್ಸಿದ್ರು, ಈಗ ಹುಡುಗಿಯನ್ನ ಹುಡುಗಿಯ ಹೆತ್ತವರೇ ಕಿಡ್ನಾಪ್ ಮಾಡಿದ್ದಾರೆ, ಅವರೇ ಅವಳನ್ನ ಕಿಡ್ನಾಪ್ ಮಾಡಿ ಬೇರೊಂದು ಜಾಗದಲ್ಲಿ ಇಟ್ಟು ಹೆದರಿಸಿ ಬೆದರಿಸಿ ಅವಳನ್ನ ಇನ್ನೊಂದು ಮದುವೆ ಮಾಡ್ಲಿಕ್ಕೆ ಒಪ್ಪಿಸ್ತಾ ಇದ್ದಾರೆ. ಹೀಗಾಗಿ ದಯವಿಟ್ಟು ನನಗೆ ನ್ಯಾಯ ಕೊಡಿ, ನನ್ನ ಜೊತೆ ನನ್ನ ಹೆಂಡತಿನ ಕಳಿಸ್ಕೊಡಿ, ಅವಳಿಲ್ಲ ಅಂದ್ರೆ ನಾನು ಬದುಕಿರಲ್ಲ, ನಮ್ಮಿಬ್ಬರದ್ದು ಮದುವೆ ಆಗಿ ಕೇವಲ ಎಂಟು ದಿನ ಆಗಿದೆ, ನಮ್ಮನ್ನ ನಮ್ಮ ಪಾಡಿಗೆ ಬದುಕೋದಕ್ ಬಿಡಿ ಅಂತ ರಮೇಶ್ ಈಗ ಪೊಲೀಸ್ ಸ್ಟೇಷನ್ ಮೆಟ್ಲತ್ತಿದ್ದಾರೆ. ಕಂಪ್ಲೇಂಟ್ ದಾಖಲಾಗಿದೆ, ಪೊಲೀಸ್ನವರು ಕೂಡ ಇದರ ಬಗ್ಗೆ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಯಾವಾಗ ರಮೇಶ್ ಮೀಡಿಯಾ ಮುಂದೆ ಬಂದ್ರು, ಮೀಡಿಯಾದವರೆಲ್ಲರೂ ಕೂಡ ಈ ಒಂದು ಸುದ್ದಿಯನ್ನ ಮಾಡಿದ್ರು. ಜೊತೆಗೆ ಹುಡುಗಿಯ ತಂದೆ ತಾಯಿಯನ್ನ ಸಂಪರ್ಕಿಸುವಂತ ಪ್ರಯತ್ನ ಮಾಡಿದ್ರೆ ಅವ್ರು ಇದಕ್ಕೆ ಯಾವುದೇ ರಿಯಾಕ್ಷನ್ ಅನ್ನ ಕೊಟ್ಟಿಲ್ಲ ಇಲ್ಲಿವರೆಗೂ. ಆದ್ರೆ ರಮೇಶ್ ಮಾತ್ರ ಮೀಡಿಯಾ ಮುಂದೆ ಬಂದು, ನಾವಿಬ್ರು ಮದುವೆ ಆಗಿದ್ವಿ, ರಿಜಿಸ್ಟರ್ marriage ಮಾಡ್ಕೊಂಡ್ವಿ, ನಮ್ದಿಬ್ರದ್ದು ಚೈಲ್ಡ್ಹುಡ್ love love story, ಆರು ವರ್ಷ ಲವ್ ಮಾಡಿ ಮದುವೆ ಮಾಡ್ಕೊಂಡಿದೀವಿ, ಈಗ ಇವ್ರು ನಮ್ಮನ್ನು ಕರ್ಸಿದ್ದಾರೆ, ಕರ್ಸಿ ನಮ್ಮನ್ನಿಬ್ರನ್ನು ದೂರ ಮಾಡಿದ್ದಾರೆ. ಇಲ್ಲಿ ಬಹಳ ಮುಖ್ಯ ವಿಷಯ ಏನಂದ್ರೆ, ನಾವಿಬ್ರು ಮದುವೆ ಆಗಿ ಎಂಟು ದಿನ ಸಂಸಾರವನ್ನು ಕೂಡ ಮಾಡಿದೀವಿ ಅನ್ನುವಂತ ಒಂದು ವಿಷಯವನ್ನ ರಮೇಶ್ ಹೇಳ್ತಾ ಇದ್ದಾರೆ. ಸೊ ಮುಂದೆ ಈ ಸ್ಟೋರಿ ಏನಾಗುತ್ತೋ ಗೊತ್ತಿಲ್ಲ, ಆದ್ರೆ ಇದು ಒಂದು ಹಂತಕ್ಕೆ cheluvina chittara ಕಥೆಯ ರೀತಿಯೇ ಇರೋದ್ರಿಂದ ಇದನ್ನ Raichur ಇನ cheluvina chittara ಸ್ಟೋರಿ ಅಂತ ಮೀಡಿಯಾಗಳಲ್ಲಿ ಬಿಂಬಿಸಲಾಗ್ತಾ ಇದೆ. ಮುಂದೆ ಏನಾಗುತ್ತೆ ಅನ್ನೋದನ್ನ ನಾವು ಕಾದು ನೋಡ್ಬೇಕಿದೆ. ಈ ಒಂದು ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಈಗ ಹೆತ್ತವರು ಮಾಡಿದ್ದು ಸರಿನಾ ಅಥವಾ ಹುಡುಗ ಹುಡುಗಿ ಮಾಡಿದ್ದು ಸರಿನಾ? ಇದ್ರ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಅನ್ನೋದನ್ನ ನೀವು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತೇನೆ. ನಮಸ್ಕಾರ.